ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇಡೀ ಪ್ರಕರಣ ತಲೆ ಕೆಳಗಾಗಿದೆ ಅಂತ ಹೇಳಿದ್ರು ಕೂಡ ಅಚ್ಚರಿ ಆಗೋದಿಲ್ಲ. ಈಗ ಸೂತ್ರಧಾರಿಗಳಿಗೆ ಎಸ್ I ಟಿಯಿಂದ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ನಲ್ಲಿ ಅಡಗಿದೆಯಾ ರಹಸ್ಯ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲಿ ಸಿಕ್ಕಿದ್ದ ಎರಡು ಮೊಬೈಲ್ಗಳನ್ನು ಎಸ್ I T seize ಮಾಡಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲನ್ನು ರಿಟ್ರೀವ್ ಮಾಡಿದ್ರೆ ಅನೇಕ ಅಂಶಗಳು ಪತ್ತೆಯಾಗುವಂಥ ಸಾಧ್ಯತೆಗಳಿದ್ದಾವೆ. ಮೊಬೈಲ್ ರಿಟ್ರೀವ್ನಿಂದ ಆ ಎಲ್ಲ ಸತ್ಯಗಳು ಕೂಡ ಬಯಲಾಗುತ್ತಾ ಅಂತ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಯಾರೆಲ್ಲ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ, ಏನೆಲ್ಲ ಮಾತನಾಡಿದ್ದಾರೆ, ಯಾರಿಗೆಲ್ಲ ಫೋನ್ ಮಾಡಿದ್ರು, ಸಂಭಾಷಣೆ, ಮೆಸೇಜು, ವಾಟ್ಸಪ್ ಏನೆಲ್ಲ ಹಂಚಿಕೊಂಡಿದ್ರು ಎಲ್ಲವೂ ಕೂಡ ಗೊತ್ತಾಗುತ್ತೆ. ತಿಮ್ಮರೋಡಿ ಮನೆಯಲ್ಲಿದ್ದ ಚಿನ್ನಯ್ಯನ ಆಧಾರ್ ಕಾರ್ಡ್ ಕೂಡ ನಾಪತ್ತೆಯಾಗಿದೆ. ತಿಮ್ಮರೋಡಿ ಮನೆಯ C C camera, SIM card ವಶಕ್ಕೆ ಪಡೆದುಕೊಂಡಿದೆ ಎಸ್ I T. ಅದರ ಮೂಲಕ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ನೋಡಿ, ಯಾವಾಗಲೂ ಕೂಡ ಅಷ್ಟೇನೆ, ಅಂದುಕೊಂಡದ್ದಕ್ಕಿಂತ ಇಲ್ಲಿ ಕಾಣದ ಕೈಗಳ ಕೈವಾಡವೇ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಕಾಣದ ಕೈಗಳ ಕೈವಾಡ ಒಂದು ದೊಡ್ಡ ನಾಟಕವನ್ನ, ಕತೆ, ಚಿತ್ರಕಥೆ, ಸಂಭಾಷಣೆಯನ್ನ ರಚಿಸಿತ್ತು, ಪಾತ್ರಗಳನ್ನ ಸೃಷ್ಟಿಸಿತ್ತು, ಇಲ್ಲದಿರೋ ವ್ಯಕ್ತಿಗಳನ್ನ ಹುಟ್ಟು ಹಾಕಿದ್ರು, ಇಲ್ಲದಿರುವ ಘಟನೆಯನ್ನ ರೀಕ್ರಿಯೇಟ್ ಮಾಡಿದ್ರು. ಹಾಗೆ ಅನೇಕ ಅಂಶಗಳಲ್ಲಿ ಆಚೆಗೆ ಬರ್ತಾ ಇದ್ದಾವೆ. ನೂರಾರು ಶವಗಳನ್ನು ಹುತ್ತಿಟ್ಟಿದ್ದಾರೆ, ನೂರಾರು ಬುರುಡೆಗಳು ಸಿಗುತ್ತೆ, ನೂರಾರು ಶವಗಳ ಕಳೆಬರಗಳು ಸಿಗುತ್ತೆ ಅಂತ ಎಸ್ I T ಅಂದುಕೊಂಡು ತನಿಖೆಯನ್ನು ಆರಂಭ ಮಾಡಿತ್ತು. ಬಟ್ ಇಲ್ಲಿ ನೂರಾರು ಕಥೆಗಳು ಸಿಗ್ತಾ ಇದ್ದಾವೆ, ನೂರಾರು ಹಿನ್ನೆಲೆಗಳು ಸಿಗ್ತಾ ಇದ್ದಾವೆ. ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಚ್ಚರಿಯ ನಡೆಯನ್ನು ಅನುಸರಿಸ್ತಾ ಇದೆ. ಏನದು ಅಚ್ಚರಿ ನಡೆ ನಡೆ ಅಂತ ಹೇಳಿದ್ರೆ, ಚಿನ್ನಯ್ಯ ಹಾಗೂ ಪ್ರಕರಣದ ಬಗ್ಗೆ ಯಾವುದೇ ಮಾಹಿತಿಯನ್ನ ನೀಡದಂತೆ ಅರ್ಜಿ ಹಾಕೊಂಡಿದೆ. ಎಫ್ I R, ಪ್ರಕರಣ ಸೇರ್ಪಡೆ ಅಥವಾ ಇತರ ಮಾಹಿತಿ ಯಾವುದೇ ಇರಲಿ, ಯಾವುದನ್ನು ಕೂಡ ಬಹಿರಂಗಪಡಿಸೋದಿಲ್ಲ, ಗೌಪ್ಯವಾಗಿಡಲಿಕ್ಕೆ ಮನವಿಯನ್ನು ಮಾಡಿಕೊಂಡಿದೆ. ಈ ನಡುವೆ sowjanya ಕುಟುಂಬಸ್ಥರು ಕೂಡ ದೂರು ಸಲ್ಲಿಕೆ ಮಾಡಿದ್ದಾರೆ. ಎಸ್, sowjanya ಕುಟುಂಬಸ್ಥರೀಗ ಅಧಿಕೃತವಾಗಿ ಮತ್ತೊಮ್ಮೆ ಎಂಟ್ರಿ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ದೂರು ದಾಖಲು ಮಾಡಿದ್ದಂಥದ್ದು sowjanya ತಾಯಿ. sowjanya ಮೃತದೇಹವನ್ನ ಹೊತ್ತುಕೊಂಡು ಹೋಗ್ತಾ ಇದ್ದಿದ್ದನ್ನ ನೋಡಿರೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ ಒಬ್ಬರು. ಯೂಟ್ಯೂಬ್ ಚಾನೆಲ್ನಲ್ಲಿ ನೀಡಿದ ಸಂದರ್ಶನದಲ್ಲಿ ಚಿನ್ನಯ್ಯನ ಹೇಳಿಕೆ ಅದು. ಚಿನ್ನಯ್ಯನ ಹೇಳಿಕೆ ಏನಿದೆ, ನಾನು ಸೌಜನ್ಯಳನ್ನ ಹೊತ್ತುಕೊಂಡು ಹೋಗ್ತಾ ಇರೋದನ್ನ ನಾನು ನೋಡಿದ್ದೇನೆ ಅಂತ ಆತ ಹೇಳಿದ್ದಾನೆ. ಅದರ ಆಧಾರದ ಮೇಲೆ ದೂರು ಕೊಟ್ಟಿದ್ದಾರೆ ಎಸ್ I ಟಿಗೆ. ಚಿನ್ನಯ್ಯನಿಗೆ ಈ ಹೇಳಿಕೆಗಳ ಕುರಿತು ವಿಚಾರಣೆ ಮಾಡುವಂತೆ ದೂರು ಕೊಟ್ಟಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಆಧರಿಸಿ sowjanya ತಾಯಿ ಕುಸುಮಾವತಿ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿಗೆ sowjanya ಹತ್ಯೆಯು ಕೂಡ, ಯಾಕಂತ ಹೇಳಿದ್ರೆ ಎಸ್ I T ರಚನೆಯಾದ ಸಂದರ್ಭದಲ್ಲಿ ಈ ಪ್ರಕರಣಕ್ಕೂ sowjanya ಪ್ರಕರಣಕ್ಕೂ ಎಸ್ I T ತನಿಖೆಯ ವಿಚಾರಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಯಾಕಂತ ಹೇಳಿದ್ರೆ sowjanya ಕೇಸ್ ಬೇರೆ, sowjanya ಪ್ರಕರಣ ಬೇರೆ.
ಆದರೆ S I T ತನಿಖೆ ಮಾಡ್ತಿರೋದು ಬೇರೆ. sowjanya ಕಾರಣಕ್ಕಾಗಿ S I T ರಚನೆ ಆಗಿರಲಿಲ್ಲ. ಯಾಕೆಂತ ಹೇಳಿದ್ರೆ ಆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಕೋರ್ಟ್ಗೆ ಹೋಗಿ ಟ್ರಯಲ್ ಮುಗಿದು ಅಲ್ಲಿ ಅರೆಸ್ಟ್ ಆಗಿದ್ದಂಥ ಒಬ್ಬ ವ್ಯಕ್ತಿ ಅವನು ಅಪರಾಧಿಯಲ್ಲ ಅಂತ ಹೇಳಿ ಆತನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಎನ್ನುವ ಕಾರಣಕ್ಕಾಗಿ ಆತ ನಿರಪರಾಧಿಯಾಗಿ ಆಚೆ ಬಂದಿದ್ದಾನೆ. ಆ ಪ್ರಕರಣ ಬೇರೆ. ಆದರೆ ಇದೀಗ ಮಾಸ್ಕ್ ಮ್ಯಾನ್ ಅನೇಕ ಇಂಟರ್ವ್ಯೂಗಳನ್ನ ಕೊಟ್ಟಿದ್ದಾನೆ ಯೂಟ್ಯೂಬ್ಗಳಿಗೆ. ಆ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ನೀಡಿರುವಂಥ ಹೇಳಿಕೆಯನ್ನು ಆಧರಿಸಿ ನಾನು ನೋಡಿದ್ದೇನೆ, ನಾನು ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿದ್ದಾನಲ್ಲ, ವಿಚಾರ ಮಾಡಿ ಸತ್ಯಾಂಶ ಆಚೆ ಬರಲಿ ಅಂತ ಹೇಳಿ ಕುಸುಮಾವತಿ ದೂರು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, S I T ರಚನೆಯಾದಾಗ ಆ ತನಿಖೆಯ ದಿಕ್ಕೇ ಬೇರೆ ಇತ್ತು. ಈಗ ತನಿಖೆಯ ಸಂಪೂರ್ಣ ದಿಕ್ಕು ಬದಲಾಗಿದೆ. ಜೊತೆಗೆ ಹೊಸ ಸೇರ್ಪಡೆ ಅಂತ ಹೇಳಿದ್ರೆ sowjanya. ಯಾಕಂತ ಹೇಳಿದ್ರೆ sowjanya ಕಾರಣಕ್ಕಾಗಿ S I T ರಚನೆ ಆಗಿರಲಿಲ್ಲ. ಇದೀಗ sowjanya ಪ್ರಕರಣವನ್ನು ಕೂಡ ತನಿಖೆ ಮಾಡಬೇಕಾದಂಥ ಅವಶ್ಯಕತೆ ಕಾಣಿಸ್ತಾ ಇದೆ. ಅದಕ್ಕೆ ಮಾಸ್ಕ್ ಮ್ಯಾನ್ ಹೇಳಿಕೆ ಅಂತ ಹೇಳಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಸುಜಾತಾ ಭಟ್ಗೆ ಏನೆಲ್ಲ ಸಂಕಟಗಳು ಕಾದಿದೆ ಅಂತ ಹೇಳಿ.
ಆ ದಶರಥ್, ಹೌದು, ಈ ಒಂದು ಪ್ರಕರಣ ಏನಿದೆ ಅನೇಕ ತಿರುವುಗಳ ನಡುವೆ ಎಲ್ಲಿ ಹೋಗಿ ತಲುಪುತ್ತೆ, ಏನಾಗುತ್ತೆ ಅನ್ನುವಂಥದ್ದೇ ಈಗ ಮೂಡಿರುವಂಥ ಕುತೂಹಲ. ಅದಕ್ಕೆ ಪೂರಕವಾಗಿ ದಿನಕ್ಕೊಂದು ಡೆವಲಪ್ಮೆಂಟ್ಗಳು ಆಗ್ತಾ ಇದೆ. ಅಂದುಕೊಂಡಿದ್ದೇ ಬೇರೆ, ಈಗ ಆಗ್ತಾ ಇರೋದೇ ಬೇರೆ. ಆದರೆ ಅಂತಿಮವಾಗಿ sowjanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಪ್ರಕರಣ ಎಸ್ I ಟಿಯ ಮುಂದೆ ಬಂದಿರೋದು. sowjanya ತಾಯಿ ಕುಸುಮಾವತಿಯವರು ಇವತ್ತು ನೇರವಾಗಿ ಬೆಳ್ತಂಗಡಿಯ S I T ಕಚೇರಿಗೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಚಿನ್ನಯ್ಯನ ವಿರುದ್ಧ ಒಂದು ದೂರು ಕೊಟ್ಟಿದ್ದಾರೆ. ಅಂದರೆ ಈ ಚಿನ್ನಯ್ಯ ಏನಿದೆ, ಈತ ಈ ಹಿಂದೆ ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ, ಅಂದರೆ ವಿದೌಟ್ ಮಾಸ್ಕ್ ಆತನ ಒಂದು ಇಂಟರ್ವ್ಯೂ ಮಾಡಲಾಗಿತ್ತು ಉತ್ಖನನಕ್ಕೂ ಮುನ್ನ. ಅದರಲ್ಲೊಂದು ವಿಚಾರವನ್ನ ಉಲ್ಲೇಖ ಮಾಡ್ತಾನೆ. sowjanya ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೇ ನಾನು ಆ ಪ್ರಕರಣದಿಂದಾಗಿ, ಅದರ ಆಫ್ಟರ್ ಎಫೆಕ್ಟ್ಸ್ನಿಂದಾಗಿ ನಾನು dharmasthala ಗ್ರಾಮವನ್ನ ತೊರೆದಿದ್ದೆ, ನನಗೊಂದು ಅರ್ಥದಲ್ಲಿ ಜೀವ ಭಯ ಇತ್ತು ಅನ್ನೋದು. ಈ ಜೀವ ಭಯ ಯಾಕಿತ್ತು ಅಂದ್ರೆ, ರವಿ ಪೂಜಾರಿ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಸೌಜನ್ಯನನ್ನ ಯಾರು ಕೊಂದಿದ್ರು ಮತ್ತು ಅದನ್ನ ಮುಚ್ಚಿಡೋದಕ್ಕೆ ಆತನಿಗೆ ಹಣವನ್ನ ನೀಡಲಾಗಿತ್ತು, ಆ ಬಳಿಕ ಆತನನ್ನ ಕೂಡ ಕೊಲೆಗೈಯಲಾಗಿತ್ತು. ಈ ಮಾಹಿತಿ ನನಗೆ ತಿಳಿದಿತ್ತು ಮತ್ತು ಸೌಜನ್ಯನ ಹೆಣವನ್ನ ಹೆತ್ತುಕೊ ಹೊತ್ತುಕೊಂಡು ಹೋಗುವಂಥದ್ದನ್ನ ನಾನು ನೋಡಿದ್ದೇನೆ, ಅದಕ್ಕೆ ಸಂಬಂಧಪಟ್ಟವಾದ ಮಾಹಿತಿ ನನ್ನ ಹತ್ರ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಆ ಒಂದು ಯೂಟ್ಯೂಬ್ನಲ್ಲಿ ಆ ಸಂದರ್ಶನದಲ್ಲಿ ಆತ ಉಲ್ಲೇಖ ಮಾಡಿದ. ಮತ್ತು ಇನ್ನೊಂದು ಸ್ಫೋಟಕ ಮಾಹಿತಿಯನ್ನು ಆತ ನೀಡಿದ್ದ, ಮಣ್ಣ ಸಂಕ ಅನ್ನುವಂಥ ಪ್ರದೇಶದಲ್ಲೇ ನಾನು ಅತಿ ಹೆಚ್ಚು ಹೆಣಗಳನ್ನ ಕೂಡ ಹೂತಾಕಿದ್ದೀನಿ, ಇದೇ ಜಾಗದಲ್ಲಿ sowjanya ಡೆಡ್ ಬಾಡಿ ಕೂಡ ಸಿಕ್ಕಿತ್ತು. ಹಾಗಾಗಿ ಇವತ್ತು sowjanya ತಾಯಿಯವರು ಕುಸುಮತಿ ಏನಿದ್ದಾರೆ ಅವರು S I T ಕಚೇರಿಗೆ ಭೇಟಿ ನೀಡಿದ್ದಾರೆ, ಒಂದು ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಆ ಮಾನವ ಹಕ್ಕು ಆಯೋಗ ಕೂಡ ಇದರ ಬಗ್ಗೆ ತನಿಖೆಯನ್ನ ಮಾಡುವ ಒಂದು ಸಂದರ್ಭ ಇವರ ಹೇಳಿಕೆಯನ್ನ ಪಡೆಯೋದಕ್ಕೆ ಇವರನ್ನ ಉಜಿರೆಗೆ ಕರೆದಿದ್ದರಂತೆ. ಈ ಸಂದರ್ಭ ಚಿನ್ನಯ್ಯನ ಅಕ್ಕ ರತ್ನ ಎಂಬಾಕೆ ಅವರ ಎದುರು ದಾಖಲು ಮಾಡಿದಂಥ ಹೇಳಿಕೆಯನ್ನ ಕೇಳಿ sowjanya ಪ್ರಕರಣಕ್ಕೂ ಈ ಚಿನ್ನಯ್ಯನಿಗೂ ಬಹಳ ಲಿಂಕ್ ಇದೆ ಅನ್ನುವಂಥದ್ದನ್ನ ಅವರು ಮನವರಿಕೆ ಮಾಡಿಕೊಂಡ ಕಾರಣದಿಂದಾಗಿ ಮತ್ತು ಆತನೇ ಕೊಟ್ಟಿರುವಂತಹ ಯೂಟ್ಯೂಬ್ನ ಸಂದರ್ಶನದ ಒಂದೊಂದು ಹೇಳಿಕೆಯ ಆಧಾರದಲ್ಲಿ ಇದರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅವರೀಗ ಎಸ್ I ಟಿಯ ಕದ ತಟ್ಟಿರೋದು.
ಓಕೆ
ಸೊ S I T ಅವರು ಈ ಪ್ರಕರಣದ ಸಂಬಂಧ ಏನ್ ಮಾಡ್ತಾರೆ ಅನ್ನುವಂಥದ್ದು ಇರುವಂತಹ ಕುತೂಹಲ. ಯಾಕಂದ್ರೆ ಈ ಹಿಂದೆ ಈ ಪ್ರಕರಣ ಸಿ ಬಿ I ಕೂಡ ಹೋಗಿ ಆರೋಪಿ ಯಾರು ಅನ್ನುವಂಥದ್ದು ಪತ್ತೆ ಆಗಿರಲಿಲ್ಲ. ಸಂತೋಷ್ ರಾವ್ ನಿರಪರಾಧಿ ಅನ್ನುವಂಥ ತೀರ್ಪು ಬಂದಿತ್ತು. ಮುಂದಕ್ಕೆ ಎಸ್ I T ಚಿನ್ನಯ್ಯನ ಆಧಾರದಲ್ಲಿ ತನಿಖೆಯನ್ನಾದರೂ ಮಾಡುತ್ತಾ ಅನ್ನುವಂಥ ಕುತೂಹಲ ಸದ್ಯ ಮೂಡಿದೆ Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.